ಎಸ್, ಇವತ್ತು ನಾನು ಪ್ರಸ್ತುತ ಬೀದರ್ ಹೃದಯ ಭಾಗದಲ್ಲಿರುವಂತಹ ಉಸ್ತುವಾರಿ ಸಚಿ ಸಚಿವರ ಕಚೇರಿಯ ಮುಂಭಾಗದಲ್ಲಿದ್ದೇನೆ. ಇವತ್ತು ನನ್ನ ಪಕ್ಕದ ದೃಶ್ಯದಲ್ಲಿ ಇಷ್ಟೊಂದು ಚಳಿಯಲ್ಲಿ ಇವತ್ತು ಪ್ರತಿಭಟನೆಗೆ ಕುತ್ಕೊಂಡವರು ಗ್ರಾಮ ಪಂಚಾಯತ್ನಲ್ಲಿ ಸ್ವಚ್ಛತಾ ವಾಹನಗಳ ಚಾಲಕಿಯರು ಮತ್ತು ಸಿಬ್ಬಂದಿಯವರು ಇಷ್ಟೊಂದು ಚಳಿಯಲ್ಲಿಯೂ ಕೂಡ ಅಹೋರಾತ್ರಿ ಧರಣಿಗೆ ಕುತ್ಕೊಂಡಿದ್ದಾರೆ. ಇಲ್ಲಿ ಯಾರು ಪ್ರತಿಭಟನೆಗೆ ಕುತ್ಕೊಂಡವರು ಲಕ್ಷ ಎರಡು ಲಕ್ಷ ರೂಪಾಯಿ ಸಂಬಳ ಇದ್ದಂಥ ಸರ್ಕಾರಿ ಅಧಿಕಾರಿಗಳು ಅಲ್ಲ, ಕೇವಲ ಮೂರರಿಂದ ಐದು ಸಾವಿರ ರೂಪಾಯಿ ಸಂಬಳ ಹೊಂದಿರುವಂತಹ ಚಾಲಕಿಯರು, ಸಿಬ್ಬಂದಿಯವರು ಪ್ರತಿಭಟನೆ ಕೂತ್ಕೊಂಡಿದ್ದಾರೆ. ಇವಾಗ ಪ್ರಸ್ತುತ ಬೀದರ್ ಜಿಲ್ಲೆ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಚಳಿ ಆಗ್ತಿರುವಂತಹ ಜಿಲ್ಲೆ. ಅಂತಹ ಜಿಲ್ಲೆಯ ನಗರ ಪ್ರದೇಶದಲ್ಲಿ, ಅದು ಕೂಡ ಹೃದಯ ಭಾಗ, ಸಚಿವರ ಜಿಲ್ಲಾ ಉಸ್ತುವಾರಿ ಸಚಿವರ ಏನು ಕಚೇರಿಯ ಮುಂಭಾಗದಲ್ಲಿ ಇಷ್ಟೊಂದು ಚಳಿಯಲ್ಲಿ ಈ ಒಂದು ಸ್ವಚ್ಛತಾ ವಾಹನದ ಚಾಲಕಿಯರು ಅಹೋರಾತ್ರಿ ಧರಣಿಗೆ ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ಅವರಿಗಿರುವಂತಹ ಸಂಬಳ ಕೇವಲ ಮೂರರಿಂದ ಐದು ಸಾವಿರ ರೂಪಾಯಿ. ಮೂರರಿಂದ ಐದು ಸಾವಿರ ರೂಪಾಯಿ ಸಂಬಳ ಇರುವಂತಹ ಸರ್ಕಾರಿ ಏನು ಇವರು ಚಾಲಕಿಯರು, ಸಿಬ್ಬಂದಿಯವರು ಕಳೆದ ಎರಡು ಮೂರು ವರ್ಷಗಳಿಂದ ಸರಿಯಾದ ರೀತಿಯಲ್ಲಿ ಸಂಬಳವೇ ಪಡೆದುಕೊಂಡಿಲ್ಲವಂತೆ. ಆ ಸಂಬಳ ಸಿಗದ ಕಾರಣಕ್ಕಾಗಿ ಇವತ್ತು ಅಹೋರಾತ್ರಿ ಧರಣಿಯನ್ನು ನಡೆಸ್ತಿದ್ದಾರೆ. ಖುದ್ದಾಗಿ ನಾವು ಕೂಡ ಇವತ್ತು ಸ್ಥಳದಲ್ಲಿ ಬಂದಿದ್ದೀವಿ. ಇಲ್ಲಿರುವಂತಹ ಸಿಬ್ಬಂದಿಯವ್ರನ್ನ ಮತ್ತು ಪ್ರತಿಭಟನೆ ನಡೆಸಿರೋನ ಮುಂದಾಳತ್ವ ವಹಿಸಿರೋರನ್ನ ಮಾತನಾಡೋಣ, ಅವರ ರೋದನೆ ಎಂಥದ್ದು. ಯಾಕಂದರೆ ಪ್ರತಿದಿನ ಈ ದೇಶದಲ್ಲಿ ಯಾವುದು ಹೆಚ್ಚಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಪ್ರತಿದಿನ ದಿನ ಬಳಕೆಯ ವಸ್ತುಗಳ ಬೆಲೆ ಹೆಚ್ಚಾಗುತ್ತೆ, ಪ್ರತಿದಿನ ಎಲ್ಲದರ ಟ್ಯಾಕ್ಸ್ ಹೆಚ್ಚಾಗುತ್ತೆ. ಆದರೆ ಇವರ ಸಂಬಳ ಮಾತ್ರ ಬರೀ ಮೂರೇ ಮೂರು ಸಾವಿರದಿಂದ ಐದು ಸಾವಿರ ರೂಪಾಯಿ. ಅದೇ ಐದು ಸಾವಿರ ರೂಪಾಯಿದಲ್ಲಿ ಇವರು ತಮ್ಮ ಜೀವನವನ್ನು ನಡೆಸಬೇಕು, ಮಗುವನ್ನು ಶಿಕ್ಷಣಕ್ಕಾಗಿ ಪ್ರೈವೇಟ್ ಸ್ಕೂಲ್ ಆಗಲಿ ಬೇರೆ ಸ್ಕೂಲಿಗೆ ಹಾಕಬೇಕು, ಆ ಮಕ್ಕಳಿಗೆ ಬಟ್ಟೆ ಕೊಡಿಸ್ಬೇಕು, ಸಂಸಾರ ಮಾಡಬೇಕು, ಎಲ್ಲ ಮಾಡಿ ಕೇವಲ ಐದು ಸಾವಿರ ರೂಪಾಯಿ ಸರ್ಕಾರದ ಸಂಬಳದಲ್ಲಿ ಬದುಕ್ತಾ ಇದ್ದಾರೆ. ಆ ಸಂಬಳ ಕೂಡ ಸರಿಯಾಗಿ ನೀಡದೆ ಇವತ್ತು ಹೆಣ್ಣು ಮಕ್ಕಳು ಬೀದಿಯಲ್ಲಿ ಕೂಡುವ ರೀತಿ ಮಾಡಿದೆ. ಇಂತಹ ಘನಂದಾರಿ ಮಾಡಿರುವಂತಹ ಸರ್ಕಾರ ಎಷ್ಟು ಘನಂದಾರಿ ಕೆಲಸ ಮಾಡಿದೆ ನೋಡಿ. ಇಲ್ಲಿ ಕುತ್ಕೊಂಡವ್ರು ಯಾರು ಕೂಡ I A S, I P S, D C ಮಕ್ಕಳಲ್ಲ. ಇಲ್ಲಿ ಕುತ್ಕೊಂಡವ್ರು ಯಾರು ಕೂಡ ರಾಜಕಾರಣಿಗಳ ಮಕ್ಕಳಲ್ಲ. ಇಲ್ಲಿ ಕುತ್ಕೊಂಡವ್ರು ಯಾ ಕುತ್ಕೊಂಡವ್ರು ಯಾರು ಕೂಡ ರಾಜಕಾರಣಿಗಳ ಮಕ್ಕಳಲ್ಲ, ಎಮ್ ಎಲ್ ಎಗಳ ಮಕ್ಕಳಲ್ಲ. ಇಲ್ಲಿ ಕುತ್ಕೊಂಡವ್ರು ಯಾರು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಕ್ಕಳಲ್ಲ. ಇಲ್ಲಿ ಕುತ್ಕೊಂಡವ್ರು ಯಾರು ಸಚಿವ ಶಾಸಕರ ಮಕ್ಕಳಲ್ಲ. ಇಲ್ಲಿ ಕುತ್ಕೊಂಡವ್ರು ಪ್ರತಿಯೊಬ್ಬರು ಬಡವರು. ಅವರಿಗಿರುವಂತಹ ಸಂಬಳ ಬರೀ ಮೂರರಿಂದ ಐದು ಸಾವಿರ ರೂಪಾಯಿ. ಇಂತಹ ಇಷ್ಟೊಂದು ಕನಿಷ್ಠ ಸಂಬಳ ಪಡಿತಿದ್ರು ಕೂಡ ಆ ಕನಿಷ್ಠವಾದ ಸಂಬಳವನ್ನು ಕೊಡದಲ್ಲಾಗದಷ್ಟು ಕೂಡ ನಮ್ಮ ಸರ್ಕಾರ ಯಾವ ರೀತಿ ಇವರ ಜೊತೆ ನಡೆದುಕೊಳ್ತಾ ಇದೆ. ಇವತ್ತು ನೋಡಿ, ನನ್ನ ಮೈ ನಡುಗ್ತಾ ಇದೆ. ಯಾಕೆ ನಡುಗ್ತಾ ಇದೆ ಅಂದ್ರೆ ಚಳಿಯಿಂದ ನಡುಗ್ತಾ ಇದೆ. ಆ ಹೆಣ್ಣು ಮಕ್ಕಳು ಇಂತಹ ಚಳಿಯಲ್ಲಿ ಕೂತ್ಕೊಂಡ್ರು ಕೂಡ ಕನಿಕರ ತೋರದಂತಹ ಸರ್ಕಾರ ಆ ಅಂತ ಅದು ಯಾವ ಬೆಡ್ಶೀಟ್ ಹಚ್ಕೊಂಡಿರ್ಬೇಕು ಈ ಸರ್ಕಾರ? ವಿಚಾರ ಮಾಡಿ. ಇಂತಹ ಚಳಿಯಲ್ಲಿ ಮೈ ನಡುಗ್ತಾ ಇದೆ. ಸರ್ಕಾರದವರು ಹೆಣ್ಮಕ್ಳು ಬೀದಿಯಲ್ಲಿ ಕೂತ್ಕೊಂಡು ಅಹೋರಾತ್ರಿ ಧರಣಿ ಮಾಡ್ತಿದ್ರು ಕೂಡ ಅವ್ರು ಎಂತಹ ಬೆಡ್ಶೀಟ್ ಹಚ್ಕೊಂಡು ಮಲ್ಕೊಂಡಿರ್ಬೋದು. ಸಿ ಎಂ ಸಾಹೇಬ್ರೆ, ಉಪಮುಖ್ಯಮಂತ್ರಿ ಸಾಹೇಬ್ರೆ, ನಿಮ್ಮ ಕುರ್ಚಿ ಎಲ್ಲಿಗೆ ಹೋಗಲ್ಲ ಸಾಹೇಬ್ರೆ, ನಿಮ್ಮ ಕುರ್ಚಿ ಗಟ್ಟಿಯಾಗಿರುತ್ತೆ. ನಿಮ್ಮಿಬ್ರಲ್ಲಿ ಯಾರಾದರೂ ಒಬ್ರು ಸಿ ಎಂ ಇರ್ತೀರಾ. ಇವ್ರು ಇಷ್ಟೊಂದು ಚಳಿಯಲ್ಲಿ ಕೂತ್ಕೊಂಡಿದ್ದಾರೆ, ಇವ್ರ ಬಗ್ಗೆ ಕನಿಕರ ತೋರುವಷ್ಟು ಕೂಡ ನಿಮಗೆ ಮನಸ್ಸಿಲ್ಲ ಅಂದರೆ ಯಾವ ಎಂತಹ ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ? ಇಲ್ಲಿರುವಂಥವರ ಜೊತೆ ಮಾತನಾಡೋಣ, ಇವರ ನೋವು ಏನು ಅಂತ ತಿಳಿಯೋಣ. ಸರ್, ಏನು ನಿಮ್ಮ ಬೇಡಿಕೆಗಳು, ಏನು ಏನು ಆಗ್ತಾ ಇದೆ? ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಪ್ರತಿಭಟನೆಯನ್ನು ಇಲ್ಲಿಗೆ ಮೊಟಕುಗೊಳಿಸುವಂತಹ ಕೆಲವೊಂದಿಷ್ಟು ನಿರ್ಧಾರಗಳನ್ನು ಕೂಡ ಮಾಡಬೇಕು ಅಂತ ಕೆಲವೊಬ್ಬರು ಹೇಳ್ತಿದ್ದಾರೆ. ಏನು ಸರ್, ಏನು ಪ್ರಜಾಪ್ರಭುತ್ವ ದೇಶದಲ್ಲಿ ಇಂತಹ ಸಮಯದಲ್ಲಿ ಇಂತಹ ಚಳಿಗಾಲದಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ, ಕಾರಣ ಏನು?
ಇದು ಪ್ರಜಾಪ್ರಭುತ್ವ ಅಲ್ಲ ಸರ್, ಇದು ಇದು ಸರ್ವಾಧಿಕಾರಿಯ ಮನೋಭಾವನೆ ನಡೀತಾ ಇದೆ ಈ ದೇಶದಲ್ಲಿ. ಇವತ್ತು ರಾಜ್ಯದಲ್ಲಿಯೂ ಅದೇ ನಡೀತಾ ಇದೆ, ಕೇಂದ್ರದಲ್ಲಿಯೂ ಅದೇ ನಡೀತಾ ಇದೆ. ಇವತ್ತು ಇಲ್ಲಿ ಕೂತಂತ ನಮ್ಮ ಸೋದರಿಯರು ಇವರು ಅತಿ ಕಡು ಬಡತನದವರು. ಇವತ್ತು ಈ ಶ್ರೀಮಂತರ ಮುಸುರಿಯನ್ನ, ಕೆಟ್ಟ ವಸ್ತುಗಳನ್ನ, ನಾಲಿಯನ್ನ ಸಾಪ ಮಾಡಿ ಕಸವನ್ನ ಗೂಡಿಸಿ ಆ ಗ್ರಾಮವನ್ನ ಸ್ವಚ್ಛ ಮಾಡ್ತಕ್ಕಂಥ ತಾಯಿಯಂದ್ರು ತಂಗಿದರು ಇವತ್ತು ಇವತ್ತು ಅವರು ಬೆವರು ಸುರಿಸಿ ಮೂರು ವರ್ಷಗಳಿಂದ ದುಡಿತಾ ಇದ್ದಾರೆ. ಅವರಿಗೆ ಅವರು ಕನಿಷ್ಠ ಕೂಲಿ ಕೂಡ ಇವತ್ತು ಮೂರು ವರ್ಷಗಳಿಂದ ಸಿಗ್ತಾ ಇಲ್ಲ ಇವತ್ತು ಅವರಿಗೆ. ಏ ಶ್ರೀಮಂತರೇ, ಏ ಶಾಸಕರೇ, ಇವತ್ತು ನೀವು ನಿಮ್ಮ ಪಗಾರ ಹೆಚ್ಚಿಕೊಳ್ಳಕ್ ಮಾಡಿಕ್ಕಿ ರಾತ್ರೋರಾತ್ರಿ ಶಾಸಕ ಭವನದಲ್ಲಿ ಕೂತ್ಕೊಂಡು ಮತ್ತು ವಿಧಾನಸೌಧದಲ್ಲಿ ಕೂತ್ಕೊಂಡು ಒಂದೇ ಸಭೆಯಲ್ಲಿ ನೀವು ಲಕ್ಷ ಲಕ್ಷ ಪಗಾರನ್ನು ಹೆಚ್ಚು ಮಾಡ್ಕೋತ್ರಿ. ಆದ್ರೆ ಕೂಲಿ ಮಾಡ್ತಕ್ಕಂಥ ಹೆಣ್ಮಕ್ಳು ಇವತ್ತಮ್ಮ ಹಣ ಹಸುಗೂಸುಗಳನ್ನ ಬಗಲಿ ಕಟ್ಕೊಂಡು ಎದೆಯಮ್ಮ ಹಾಲನ್ನು ಕುಡಿಸಿ ಇವತ್ತು ರಸ್ತೆಯನ್ನ ಬೀದ ಕಸವನ್ನ ಸ್ವಚ್ಛ ಮಾಡ್ತಕ್ಕಂಥ ತಾಯಂದ್ರ ಮೇಲೆ ಅನ್ಯಾಯ ಅತ್ಯಾಚಾರ ನಡಿಬೇಕಾ? ಇವತ್ತು ನಿಮಗೆ ಧಿಕ್ಕಾರವಿರಲಿ, ನಿಮಗೆ ನಿಮ್ಮ ರಾಜಕಾರಣಕ್ಕೆ ಧಿಕ್ಕಾರ, ಶಾಸಕರ ನಿಮಗೆ ಧಿಕ್ಕಾರ, ಉಸ್ತುವಾರಿ ಮಂತ್ರಿಗಳ ಧಿಕ್ಕಾರ ಇವತ್ತು ನಿಮಗೆ. ಇವತ್ತು ಈ ತಾಯಿ ತಂದೆ ಇವತ್ತು ರಾತ್ರಿ ಇವತ್ತ ಗಂಡನನ್ನ ಮಕ್ಕಳನ್ನ ಬಿಟ್ಟು ಇವತ್ತು ಈ ರಸ್ತೆ ಮೇಲೆ ಕುಡ್ಕೊಳ್ಳಕ್ಕಿ ಅದನ್ನು ಯಾಕೆ ನಿಮ್ಮ ಮನಸ್ಸು ಒಪ್ತಾ ಇದೆ? ಇವತ್ತು ನೀವು ಅನ್ಯಾಯ ಮಾಡಬೇಡ್ರಿ ಮೈ ಮಳೆ. ಇವತ್ತು ಭಾರತ ದೇಶ ಅನೇಕ ಸಂಸ್ಕೃತಿವಂತ ದೇಶ. ಇವತ್ತು ತಾಯಿಯಿಂದರಂದ್ರೆ ದೇವರು, ಹೆಣ್ಣು ಮಕ್ಕಳೇ ದೇವರು ಅಂತಕ್ಕಂಥ ಹೇಳುವಂತ ಕಾಲದಲ್ಲಿ ಇವತ್ತು ಇಂತಹ ಸಂಸ್ಕೃತಿಯಲ್ಲಿ ಇವತ್ತು ನೀವು ನಡೆದುಕೊಳ್ಳುವುದಾದ್ರೂ ಏನು? ಇವತ್ತು ಇವತ್ತು ಮನೆ ಇಲ್ಲಿ ಕುಂತಂತರು ನಾಲ್ಕು ವರ್ಷದಿಂದ ಪಗಾರಿಲ್ಲ, ಕೆಲವರಿಗೆ ಮೂರು ವರ್ಷದಿಂದ ಇಲ್ಲ, ಕೆಲವರಿಗೆ ಎರಡು ವರ್ಷದಿಂದ ಇಲ್ಲ. ಇವತ್ತು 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 ಅವರಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಕನಿಷ್ಠ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಕೇವಲ ಮೂರು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ, ನಾಲ್ಕು ಸಾವಿರ ಕೇಳ್ತಾ ಇದ್ದಾರೆ. ಆದ್ರೂ ಅದು ಕೂಡ ಸಮಯಕ್ಕಿಲ್ಲ ಅಂದ್ರೆ ನಿಮಗೆ ಧಿಕ್ಕಾರ ಅಂತ ಹೇಳಬೇಕಾಗ್ತದೆ. ಇವತ್ತು ಅವರಿಗೆ ನ್ಯಾಯ ಕೊಡಬೇಕು. ಇವತ್ತು ಇವತ್ತು ಇಲ್ಲಿನ ಸಿ ಎಸ್ ಅವರು ಬಂದು ಅವ್ರಿಗೆ ಬರ್ಕೊಡ್ಬೇಕು, ಅವರಿಗೆ ಅವ್ರಿಗೆ ನ್ಯಾಯ ಕೊಡಬೇಕು. ಒಂದು ಅವ್ರನ್ನ ನಂಗೆ ಸಮಯ ಕೊಡಿ ಅಂತ ಕೇಳಬೇಕು. ಅವ್ರು ಯಾರು ಬಂದು ಜವಾಬ್ದಾರಿ ವ್ಯಕ್ತಿಗಳು ಮಾತಾಡಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು. ಅವ್ರು ದುಡಿದಂಥ ಕೂಲಿ ಸಂಬಳ ಮೂರು ವರ್ಷದ ಸಂಬಳ ಇವತ್ತು ಕೊಡುವಂಥ ಒಂದು ಇದನ್ನು ಇವತ್ತು ನಡಿಬೇಕಂತೇಳಿ ಇವತ್ತು ಇವತ್ತು ಆ ತಾಯಿಯಂದರ ಪರವಾಗಿ ಇವತ್ತು ನಾವೆಲ್ಲರೂ ಇವತ್ತು ನಿಂತು ಜನಪರ.
ಈಗ ಈ ಪ್ರತಿಭಟನೆ ಎಲ್ಲಿಯ ತನಕ ಮುಂದುವರಿಯುತ್ತೆ ಸರ್? ಅಂದರೆ ಸಂಬಳ ಕೊಡೋ ತನಕ ಮುಂದುವರಿಯುತ್ತಾ ಅಥವಾ ಯಾರಾದರೂ ಬಂದು ಮಾತು ಹೇಳಿದರೆ ಬಿಟ್ಕೊಡ್ತೀರಾ ಸರ್? ಯಾಕಂದ್ರೆ
ಇವತ್ತು ಅವರು ಮೂರು ವರ್ಷದ ಸಂಬಳ ಕೊಡ್ಬೇಕು ಸರ್. ಅದಕ್ಕೆ ಜವಾಬ್ದಾರಿ ವ್ಯಕ್ತಿಗಳು ಬಂದು ಜವಾಬ್ದಾರಿ ತಗೊಳ್ಬೇಕು, ಅವರು ರೈಟಿಂಗ್ನಲ್ಲಿ ಕೊಡಬೇಕು. ಅವರ ಕಾನೂನು ತೊಡಗುಗಳು ಏನಿವೆ ಗೊತ್ತಿಲ್ಲ, ಆದ್ರೆ ಅವ್ರು ದುಡ್ದಾರಲ್ಲ ಇವತ್ತು ಮೂರು ವರ್ಷದಿಂದ ದುಡಿತಾ ಇದ್ರಲ್ಲ ಅವರು, ಅದಕ್ಕೆ ಯಾರು ರಕ್ಷಣೆ ಕೊಡಬೇಕು? ಅದಕ್ಕೆ ಯಾವ ಸಂಸ್ಥೆ ರಕ್ಷಣೆ ಕೊಡಬೇಕು ಇವತ್ತು ಅವರಿಗೆ? ಇವತ್ತ ಅಲ್ಲಿ ಅಧಿಕಾರಿಗಳು ಇವತ್ತು ನೀವು ಕೆಲಸ ಯಾಕೆ ತಕೊಂಡ್ರಿ ಅವ್ರಲಿಂದ? ನಿಮ್ಮ ಪಗಾರ ಕೊಡೋದು ಆಗೋದಿಲ್ಲ ಅಂದ್ರೆ ಅವ್ರಿಂದ ಕೆಲಸ ಯಾಕೆ ತಕೊಂಡ್ರಿ ನೀವು? ಇವತ್ತೇನು ಹೇಳ್ತಾ ಇದ್ರಿ, ನಮ್ಮ ಸಂಬಂಧ ಅಲ್ಲ ಅವರು, ನಾವು ನಮ್ಮ ನೌಕರದಾರ್ರಿ ಅಲ್ಲ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಯಾವ ಬೇಸ್ ಮೇಲೆ ಅವ್ರು ಕೆಲಸ ತಗೊಂಡ್ರಿ ಮೂರು ವರ್ಷದಿಂದ ಇವತ್ತು ನೀವು? ಯಾಕೆ ಅವ್ರಿಗೆ ಅವ್ರು ದುಡ್ಸ್ಕೊಂಡು ಅವರಿಗೆ ಯಾವತ್ತು ದುಡ್ಸ್ಕೋತ್ರಿ ಅಂದಮೇಲೆ ಅವ್ರು ದುಡ್ದಕ್ಕೆ ಕೂಲಿ ಬೇಕಲ್ಲ ಅವರಿಗೆ. ಅವ್ರೇನು ರಕ್ತ ಕೊಂಡು ಬದುಕಬೇಕಾ, ಬೀದಿ ಕಸ ತಿಂದು ಬದುಕಬೇಕಾ? ಹೇಳಿ ಉತ್ತರ ಕೊಡಿ ಇವತ್ತು ನೀವೆಲ್ಲ.
ಕೇಳಿದ್ರಲ್ಲ, ಅಂದರೆ ಒಂದು ಹೆಣ್ಣು ತಾನು ದುಡಿದು ಮನೆಯನ್ನು ಸಾಕಬೇಕಾದಂತಹ ಪರಿಸ್ಥಿತಿ, ಅಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಇಂತಹ ತಾಯಂದಿರು ಇಲ್ಲಿ ಇಲ್ಲಿ ಕುತ್ಕೊಂಡಂತಹ ತಾಯಂದಿರು ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಒಬ್ಬ ರಾಜಕಾರಣಿ ಊರಿಗೆ ಬರ್ತಾನಂದ್ರೆ ಅದನ್ನೆಲ್ಲ ಸ್ವಚ್ಛ ಮಾಡಬೇಕು. ಒಬ್ಬ ಎಮ್ ಎಲ್ ಎ ಊರಿಗೆ ಬರ್ತಾನಂದ್ರೆ ಅದೆಲ್ಲ ಸ್ವಚ್ಛ ಮಾಡಬೇಕು, ಪಿ ಡಿ ಒ ಬರ್ತಾನಂದ್ರೆ ಸ್ವಚ್ಛ ಮಾಡಬೇಕು, ಸಿ ಎಸ್ ಅವ್ರು ಬರ್ತಾರಂದ್ರೆ ಸ್ವಚ್ಛತೆ ಕಾರ್ಯ ಮಾಡಬೇಕು, ಡಿ ಸಿ ಅವ್ರು ಬರ್ತಾರಂದ್ರೆ ಸ್ವಚ್ಛತೆ ಕಾರ್ಯ ಮಾಡಬೇಕು. ನಿಮಗೆಲ್ಲರಿಗೂ ಐಷಾರಾಮಾಗಿ ಜೀವನ ಕೊಡ್ತಾರೆ. ನಾವಿವತ್ತು ನಮ್ಮ ಊರಲ್ಲಿ ಆರಾಮಾಗಿ ಓಡಾಡ್ತಿದ್ದೀವಿ, ಯಾವುದೇ ದುರ್ವಾಸನೆ ಇಲ್ಲ ಅಂದರೆ ಇದಕ್ಕೆಲ್ಲ ನನ್ನ ತಾಯಂದಿರು ಕಾರಣ. ನನ್ನ ತಾಯಂದಿರು ನಿಮ್ಮನ್ನು ಇಷ್ಟ ಐಷಾರಾಮಾಗಿಟ್ಟು ನಿಮ್ಮನ್ನು ಒಳ್ಳೆಯ ಸು ಒಳ್ಳೆಯ ಗ್ರಾಮ ಅಂತ ಮಾಡಿ ನಿಮಗೆಲ್ಲರೂ ಕೂಡ ಸ್ವಚ್ಛತೆಯಿಂದ ಇಡ್ತಿದಾರಲ್ಲ ನನ್ನ ತಾಯಂದಿರು. ಅವ್ರು ಮಾಡಿದಂಥ ಒಳ್ಳೆಯ ಕಾರ್ಯಕ್ಕೆ ಇವತ್ತು ನೀವು ಅವ್ರನ್ನ ಬೀದಿಯಲ್ಲಿ ತಂದು ಕೂಡಿಸಿದಾರಲ್ಲ ಸ್ವಾಮಿ. ಇವತ್ತಾದರೂ ತಾ ಹೆತ್ತ ತಾಯಿಗಳು ಹೆತ್ತ ತಾಯಂದಿರು ಕೂಡ ಅಷ್ಟು ಕೆಲಸ ಮಾಡ್ತಾರೋ ಇಲ್ಲೋ, ಈ ತಾಯಂದಿರು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಷ್ಟೊಂದು ಕೆಲಸ ಮಾಡ್ತಾರೆ. ಅಂತಹ ತಾಯಂದಿರು ಇವತ್ತು ಬೀದಿಯಲ್ಲಿ ಕೂತ್ಕೊಂಡಿದ್ದಾರೆ. ಬೀದಿಯಲ್ಲಿ ಕೂತ್ಕೊಂಡು ಅವ್ರೇನು ನಿಮಗೊಂದು ಹತ್ತು ಹತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಸಾವಿರ ಹೈಕ್ ಮಾಡಿ ಅಂತ ಕೇಳ್ತಾ ಇಲ್ಲ. ಅವ್ರೇನು ನಿಮಗೆ ಟ್ರಾನ್ಸ್ಫರ್ಗಳು ಮಾ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಅಂತ ಕೇಳ್ತಾ ಇಲ್ಲ. ಅವರೇನು ನಿಮಗೆ ದೊಡ್ಡ ದೊಡ್ಡ ಹುದ್ದೆಗಳು ಕೊಡಿ ಗ್ರಾಮ ಪಂಚಾಯತ್ನಲ್ಲಿ ಅಂತ ಕೇಳ್ತಿಲ್ಲ. ಅವರು ದುಡ್ದಂಥ ಕೂಲಿ ಕೊಡ್ಲಿಕ್ಕಾಗಲಿಲ್ಲ ಅಂದ್ರು ಹೆಂಗೆ ಸ್ವಾಮಿ? ಒಂದು ಅವ್ರೇನಾದರೂ ಈ ಕೆಲಸವನ್ನು ಬಿಟ್ಟು ಬೇರೆ ಯಾರ್ದಾದ್ರೂ ಮನೆಗೆ ಕೂಲಿ ಕೆಲಸಕ್ಕೆ ಹೋದರೆ ಹತ್ತತ್ತು ಸಾವಿರ ಹದಿನೈದು ಐದು ಸಾವಿರ ದುಡಿತಾ ಇದ್ರು. ಎಲ್ಲವೂ ಹೋಗಿ ಸರ್ಕಾರದ ಸೇವೆಯನ್ನು ಮಾಡಿ ಒಳ್ಳೆಯ ನಿಮ್ಮ ಪಂಚಾಯತಿಗೆ ನಿಮ್ಮ ಜಿಲ್ಲಾ ಆಡಳಿತಕ್ಕೆ ಮತ್ತು ಜಿಲ್ಲಾ ಪಂಚಾಯತ್ಗೆ ಒಳ್ಳೆಯ ಹೆಸರು ಬರಲಿಕ್ಕೆ ಇವರು ದುಡ್ದಂಥವ್ರು ಇವತ್ತು ಬೀದಿಯಲ್ಲಿ ಚಳಿಯಲ್ಲಿ ಕೂತ್ಕೊಂಡಿದ್ದಾರೆ. ನಿಮ್ಮ uttarkarnatakanews ಇವಾಗ ಭರವಸೆ ಕೊಡ್ತಾ ಇದೆ, ಎಲ್ಲಿಯ ತನಕ ಇವರಿಗೆ ನ್ಯಾಯ ಸಿಗುವುದಿಲ್ವೋ ಅಲ್ಲಿಯ ತನಕ ನಿಮ್ಮ uttarkarnatakanews ಖಂಡಿತ ಇವ್ರ ಜೊತೆಗೇನೆ ಇರುತ್ತೆ, ಇವ್ರ ಜೊತೆಗೆ ಇವರ ಧ್ವನಿಯಾಗಿ ನಿಲ್ಲುತ್ತೆ. ಇವರ ಹೋರಾಟ ಸರ್ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಜವಾಬ್ದಾರಿಯುತ ಹುದ್ದೆಯಲ್ಲಿರುವಂಥ ಅಧಿಕಾರಿಗಳು ಬಂದು ಇವರಿಗೆ ಇದು ಕೊಡೋ ತನಕ ಈ ಹೋರಾಟ ನಿಲ್ಲಬಾರ್ದು. ನಿಮ್ಮ ಜೊತೆ ನಿಮ್ಮ ವಾಹಿನಿ ಎಂದಿಗೂ ಇರುತ್ತೆ, ಯಾವುದೇ ಕಾರಣಕ್ಕೂ ಹೋರಾಟ ಹಿಂಸರಿಬಾರ್ದು ಸರ್. ನನ್ನ ತಾಯಂದಿರಿಗೆ ನ್ಯಾಯ ಸಿಗಬೇಕು, ಈ ನಮ್ಮ ಊರುಗಳನ್ನು ಸ್ವಚ್ಛವಾಗಿಡುವಂಥ ಈ ತಾಯಂದಿರಿಗೆ ನ್ಯಾಯ ಸಿಗಬೇಕು. ಈ ಹೋರಾಟದ ಮುಂದಾಳತ್ವವನ್ನು ನೀವು ಇನ್ನು ಮತ್ತಷ್ಟು ಒಳ್ಳೆಯ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಇದು ಮಾಡ್ತೀನಿ ಸರ್.
ಇವತ್ತು ಅವರಿಗೆ ನ್ಯಾಯ ಸಿಗಬೇಕು, ಕೂಲಿ ಸಿಗಬೇಕಂತ ಹೇಳಿ ಇಲ್ಲಿ ಕೂತೀವಿ ಸರ್. ಅದಕ್ಕೆ ಜವಾಬ್ದಾರಿ ವ್ಯಕ್ತಿಗಳು ಬಂದು ಹೇಳಬೇಕು, ಸಮಯ ಕುಡಿ ಅಂತ ಕೇಳಬೇಕು, ಇಲ್ಲ ಅಂದರೆ ಏನಾರ ರೇಟಿಂದ ಬರ್ಕೊಡ್ಬೇಕು.
ಹಾಂ, ಓಕೆ
ಅವಾಗ ಮಾತ್ರ ಹೋರಾಟ ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ ಮೇಡಮ್,
ಆದ್ರೆ ಯಾರೊಬ್ಬರು ಆಟ ಮಾಡ, ನಿಮ್ಮ ಸಮಸ್ಯೆ ನನಗೆ ಅರ್ಥ ಆಗೋದಿಲ್ಲ, ಆದ್ರೂ ನಾನು ಪ್ರಯತ್ನ ಮಾಡೀನಿ.
ಈಗ ಖುದ್ದಾಗಿ ಅವರ ಜೊತೆ ನಿಮ್ಮ ಸಮಸ್ಯೆ ಏನು
ನಿಮ್ಮ ಸಮಸ್ಯೆಗಳು ಏನು, ಅಲ್ಲಿ ಯಾವ ಕಷ್ಟಗಳನ್ನು ಅನುಭವಿಸ್ತೀರಿ ನೀವು, ನಿಮ್ಮ ಬಾಯಾರು ಹೇಳಿದ್ರೆ ಸ್ವಲ್ಪ ತಿಳಿತದೆ ಅವರಿಗೆ.
ಹೇಳಿ ಹೇಳಿ
ಬರ್ರಿ, ಇಲ್ಲಿ ಬರ್ರಿ ಬರ್ರಿ
ಮಾತಾಡ್ರಿ ಮಾತಾಡ್ರಿ.
ಸರ್. ನಾವು ಸ್ವಚ್ಛ ವಾಹಿನಿ ಅಂತೇಳಿ ಚಾಲಕಿಯನ್ನ ಕೆಲಸ ಮಾಡ್ತಾ ಇದ್ದೇವೆ ಸರ್. ಸಹಾಯಕಿರಿ, ಹೆಲ್ಪರು, ಡ್ರೈವರಾಗಿ ಕೆಲಸ ಮಾಡ್ತೀವಿ. ಮನೆ ಮನೆ ಹೋಗಿ ಕಸ ವಿಲೇವಾರಿ ಮಾಡ್ತೀವಿ. ಅದು ಎಂಥ ಕಸ ಇರ್ತದಂದ್ರೆ ನಾವು ಹೇಳೋಕ್ಕಾಗಲ್ಲ ಸರ. ನಾವು ಕ ಆದಷ್ಟು ಮುಂಜಾನೆ ಆರಕ್ಕೆ ಹೋಗಿ ಅವ್ರದ್ದೆಲ್ಲ ಮನೆ ಕಸ ನಾವು ಹೋಗೋತನ ಅವ್ರ ಮನೆ ಕಸ ಹೊರ ಮನೆಗಿಂದ ಹೊರಗೆ ಹೋಗಲ್ಲ ಸರ. ಬಟ್ ನಾವು ಅದು ಎಲ್ಲ ಮಾಡಕತ್ತಿದ ಸರ್, ಗೌರ್ಮೆಂಟ್ ನಮ್ಗೆ ನೋಡ್ತಾ ಇಲ್ಲ. ಅದ್ರ ಬಗ್ಗೆದಾಗ ಸೇಫ್ಟಿನೂ ಒಂದು ಒಂದು ಏನು ಸೇಫ್ಟಿ ಇಲ್ಲ, ಮಾಸ್ ಇಲ್ಲ, ಹ್ಯಾಂಡ್ ಗ್ಲೌಸ್ ಇಲ್ಲ, ಏನು ಥರ ಯಾವುದೇ ಥರ ಗೌರ್ಮೆಂಟ್ ನಮಗೆ ಸೇಫ್ಟಿನೇ ಕೊಡ್ತಾ ಇಲ್ಲ ಸರ್. ಪೇಮೆಂಟ್ ಕೇಳಕ್ಕೆ ಹೋದ್ರೆ ಉಡಫೆದಲ್ಲಿ ಪಿ ಡಿ ಅವ್ರು ಸರ್ ಮಾತಾಡ್ತಾರೆ, ನಿಮ್ಮ ಪೇಮೆಂಟ್ ನಾವು ಕೊಡಲ್ಲ, ಈ ಸಂಜೀವಿನಿ ಒಕ್ಕೂಟದಿಂದ ಆಯ್ಕೆ ಆಗಿರಿ ಸಂಜೀವಿನಿ ಒಕ್ಕೂಟಗೆ ಕೊಡ್ತದಂತ ಹೀಗೆಲ್ಲ ಮಾತಾಡ್ತಾರೆ ಸರ್. ನಾವು ಎಲ್ಲಿ ಹೋಗಿ ಕೇಳ್ಬೇಕು ಸರ್? ನಮ್ಗೆ ಗೌರ್ಮೆಂಟ್ ಏನು ರೂಲ್ಸ್ ಅದ ಅದ್ರಾಗ ರೂಲ್ಸ್ ಮಾಡ್ಕೊಡ್ಬೇಕು ಸರ್. ವೇತನ ಬಗ್ಗೆದಾಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬರಬೇಕು, ರೈಟಿಂಗ್ನಲ್ಲಿ ಬರ್ಕೊಡ್ಬೇಕು. ಈ ಥರ ನಿಮ್ಗೆ ಈ ತ ಪೇಮೆಂಟ್ ಮಾಡ್ಕೊಡ್ತೇವೆ ಅಂತಂದಾಗೆ ನಾವು ಇಲ್ಲಿಂದ ಹೋರಾಟ ಬಿಡ್ತೇವೆ ಸರ್. ಇಲ್ಲೋದ್ರೆ ಅಲ್ಲಿ ತನಕ ನಾವು ಧರಣಿ ಕೂಡೋರು, ಅವರಾತ್ರಿ ಧರಣಿ ಇದೇ ಚಾಲು ಇರ್ತದೆ ಸರ್. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಬರಬೇಕು, ನಮಗೆ ನ್ಯಾಯ ಕೊಡ್ಬೇಕು ಸರ್.
ಕೇಳಿದ್ರಲ್ಲ, ಈ ಹೋರಾಟ ಮುಗ್ ದಲ್ಲ ನಂತರವೂ ಕೂಡ ನಮಗೆ ಪ್ರತಿ ತಿಂಗಳು ಸಂಬಳ ಬರಬೇಕು. ನೋಡಿ, ಇವ್ರಿಗೆ ಕೊಡೋದೇ ಮೂರು ಸಾವಿರ ಐದು ಸಾವಿರ, ಅದು ಕೂಡ ತಿಂಗಳಿಗೆ ಕೊಡಲಿಲ್ಲ ಅಂದರೆ ಅವ್ರು ಹೊಟ್ಟೆಗೆ ಏನ್ರಿ ತಿನ್ನಬೇಕು? ಅವ್ರು ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿದಲ್ಲಿ ಏನು ಬರುತ್ತೆ ಅಂಥದ್ರಲ್ಲಿಯೂ ಕೂಡ ಅವರು ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಪೇಮೆಂಟ್ ಆದರೂ ತಿಂಗಳಿಗೆ ತಿಂಗಳಿಗೆ ಸರಿಯಾಗಿ ಬರಬೇಕು. ಎಲ್ಲಿಯ ತನಕ ಈ ಸಂಬಳ ನಮಗೆ ಮೂರು ತಿಂಗಳ ಸಂ ಏನು ಎರಡು ವರ್ಷಗಳಿಂದ ಸಂಬಳ ಬಾಕಿ ಇಟ್ಕೊಂಡಿದ್ದಾರೋ ಆ ಸಂಬಳವನ್ನು ಕೊಡುವ ಮಟ್ಟಿಗೆ ನಾವು ಇದೇ ರೀತಿ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಜವಾಬ್ದಾರಿಯುತ ಹುದ್ದೆಯಲ್ಲಿರುವಂಥ ಅಧಿಕಾರಿಗಳು ಬಂದು ನಮಗೆ ಲಿಖಿತ ರೂಪದಲ್ಲಿ ಆಶ್ವಾಸನೆಯನ್ನು ಕೊಟ್ಟಾಗ ಮಾತ್ರ ನಾವು ಈ ಹೋರಾಟವನ್ನು ಕೈ ಬಿಡ್ತೀವಿ, ಇಲ್ಲದಿದ್ದರೆ ಇದೇ ರೀತಿ ಅಹೋರಾತ್ರಿ ಧರಣಿ ಮುಂದುವರಿತಂತ ಇಲ್ಲಿರುವಂತಹ ಚಾಲಕಿಯರು ಸಿಬ್ಬಂದಿಯವರು ಹೇಳ್ತಾ ಇದ್ದಾರೆ. ಖುದ್ದಾಗಿ ಇವತ್ತು ನಾವು ಕೂಡ ಇಲ್ಲಿ ಸ್ಥಳದಿಂದಲೇ ಪ್ರತ್ಯಕ್ಷ ವರದಿಯೊಂದನ್ನು ಕೊಟ್ಟಿದ್ದೇವೆ. ಈಗಾಗಲೂ ಸರ್ಕಾರ ಕಣ್ಣು ತೆಗೆದು ಸ್ಥಳೀಯ ಏನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ನವರು ಈಗ ಅಧಿಕ ಏನು ಸಿಬ್ಬಂದಿಯವರ ಬಂದು ತಮ್ಮ ಅವರ ಸಮಸ್ಯೆಯನ್ನು ಆಲಿಸಿ ಇವರಿಗೆ ಪರಿಹಾರ ಕೊಡ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕಾದಂತಹ ಪರಿಸ್ಥಿತಿ ಇದೆ. ಕ್ಯಾಮರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka News, Bidar.